ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಗೋಂಡಾ ಬರ್ಫಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ದಿನಕ್ಕೆ ಒಂದೇ ಒಂದು ಬರ್ಫಿನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪೌಷ್ಟಿಕಾಂಶಗಳು ಸಿಕ್ಕೋಗುತ್ತೆ. ಎಲ್ಲರಿಗೂ ಈ ಗೋಂಡಾ ಅನ್ನೋದ್ರ ಬಗ್ಗೆ ಅಷ್ಟು ತಿಳಿದಿರಲ್ಲ. ಅದರ ಪ್ರಯೋಜನಗಳನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ರೆಸಿಪಿ ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ತುಪ್ಪನ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು 3ರಿಂದ 4 ಚಮಚದಷ್ಟು ಗೋಂಡನ ಹಾಕೋತಾ ಇದ್ದೀನಿ. ಇಂಗ್ಲೀಷಲ್ಲಿ ಇದನ್ನು ಡಿಂಕ್ ಅಂತಾರೆ, ಇದನ್ನು ತಿನ್ನಬಹುದಾದಂತಹ ಗೋಂದು ಅಂತಾರೆ. ತುಪ್ಪದಲ್ಲಿ ಫ್ರೈ ಮಾಡ್ತಾ ಮಾಡ್ತಾ ನೋಡಿ ಎಷ್ಟು ದಪ್ಪನೂ ಆಗ್ತಾ ಇದೆ ಸೈಜು, ಮತ್ತು ಸ್ವಲ್ಪ ಕಂದು ಬಣ್ಣ ಬರುತ್ತೆ. ಇದನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೋತಾ ಹೋಗಬೇಕಾಗತ್ತೆ. ಇದರಲ್ಲಿ ಬಾಡಿಗೆ ಬೇಕಾಗಿರುವಂತಹ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಫೈಬರ್, ವಿಟಮಿನ್ಸ್ ಪ್ರತಿಯೊಂದು ಇರುತ್ತೆ. ಹಾಗಾಗಿ ಇದನ್ನು ತಿನ್ನಬಹುದಾದಂತಹ ಗೋಂದು ಅಂತ ಕರೀತಾರೆ. ನೋಡಿ, ಈ ರೀತಿ ಫ್ರೈ ಮಾಡಿಬಿಟ್ಟು ಒಂದು ಸೆಪ್ರೇಟ್ ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ತುಪ್ಪಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಬಾದಾಮಿನ ಹಾಕ್ಕೊಂಡು ಅದನ್ನು ಕೂಡ ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಈ ರೀತಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ತೆಗೆದಿಟ್ಕೋತಾ ಇದ್ದೀನಿ. ವಿಂಟರಲ್ಲಿ ನಮ್ಮ ಬಾಡಿಲಿ ವಿಟಮಿನ್ ಡಿ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಸನ್ಲೈಟ್ ಅಷ್ಟಾಗಿರಲ್ಲ. ವಿಂಟರಲ್ಲಿ ನೀವು ಈ ರೀತಿ ಬರ್ಫಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರುವಂತಹ ವಿಟಮಿನ್ ಡಿ ಕೂಡ ಸಿಗುತ್ತೆ. ಯಾಕೆ ಅಂದರೆ ಗೋಂಡಾದಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಡಿ ಇರುತ್ತೆ. ಈಗ ಮತ್ತೆ 3 ಟೇಬಲ್ ಸ್ಪೂನ್ನಷ್ಟು ಗೋಡಂಬಿನ ತಗೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಸೆಪ್ರೇಟ್ ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ 3 ಟೇಬಲ್ ಸ್ಪೂನ್ನಷ್ಟು ಮೆಲನ್ ಸೀಡ್ಸು, ಪಂಪ್ಕಿನ್ ಸೀಡ್ಸು ಹಾಗೆ ಸನ್ಫ್ಲವರ್ ಸೀಡ್ಸ್ನು ಕೂಡ 3-3 ಟೇಬಲ್ ಸ್ಪೂನ್ ಹಾಕ್ಕೊಂಡು ಕೇವಲ 20ರಿಂದ 30 ಸೆಕೆಂಡ್ ಅಷ್ಟೇ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಬಿಡಿ. ಜಾಸ್ತಿ ಫ್ರೈ ಮಾಡಿದ್ರೆ ಬೇಗ ಸೀದ್ಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಬಿಡಿ. ಹಸಿರುವಂತಹ ಎಲ್ಲ ಡ್ರೈ ಫ್ರೂಟ್ಸ್ಗಳು ಈ ಸೀಡ್ಸ್ಗಳಲ್ಲಿ ಎಷ್ಟು ಪೌಷ್ಟಿಕಾಂಶ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತು. ಈಗ 1 ಕಪ್ನಷ್ಟು ನಾನು ಕೊಬ್ಬರಿ ತುರಿ, 3 ಟೇಬಲ್ ಸ್ಪೂನ್ ದ್ರಾಕ್ಷಿ ಹಾಗೆ 2 ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ 1 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡಿಬಿಟ್ಟು ನಂತರ ಹಾಗೆ ಬಾಣಲಿಲಿರುವಂತಹ ಕಾವ್ನಲ್ಲೇ ಈ ರೀತಿ ನೀವು ಫ್ರೈ ಮಾಡ್ಕೋತಾ ಹೋಗಿ, ಅದೇ ಸಾಕಾಗುತ್ತೆ. ಈಗ ಇದನ್ನು ಕೂಡ ನಾನು ಸೆಪ್ರೇಟ್ ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಫ್ರೈ ಮಾಡ್ಕೊಂಡಿದ್ದಂಥ ಗೋಂದನ್ನು ನಾನು ಒಂದು ಬಟ್ಲಿಂದ ಈ ರೀತಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಅದು ಪುಡಿ ಪುಡಿ ಆಗ್ತಾ ಹೋಗುತ್ತೆ. ನಿಮಗೆ ಕೈಯಲ್ಲೂ ಕೂಡ ಮಾಡ್ಕೊಬೋದು. ಅಕಸ್ಮಾತ್ ಬೇಡ ಅಂದರೆ ಮಿಕ್ಸಿ ಜಾರಲ್ಲಿ ಒಂದೇ ಒಂದು ಗ್ರೈಂಡ್ ಮಾಡಿದ್ರೆ ಸಾಕು, ಬೇಗ ಪುಡಿಯಾಗೋಗುತ್ತೆ. ಈಗ ಮಿಕ್ಸಿ ಜಾರ್ಗೆ ಗೋಡಂಬಿ, ಬಾದಾಮಿ ಹಾಗೆ ಸೀಡ್ಸ್ಗಳು ಇಟ್ಕೊಂಡಿದ್ನಲ್ಲ ಒಂದು ಸೆಪ್ರೇಟ್ ಪ್ಲೇಟಲ್ಲಿ, ಅದನ್ನೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ನೀವು ಗ್ರೈಂಡ್ ಮಾಡ್ಕೋತಾ ಹೋಗಬೇಕು. ಅಂದರೆ ಆನ್ ಆಫ್ ಆನ್ ಆಫಲ್ಲಿ ಎರಡೇ ಎರಡು ಸಾರಿ ಆನ್ ಆಫ್ ಮಾಡಿಕೊಂಡು ಈ ರೀತಿ ಕೋರ್ಸಾಗಿ ಮಾಡ್ಕೋಬೇಕಾಗತ್ತೆ ಪೌಡರ್ನ. ನೋಡಿ, ತರ್ತರಿಯಾಗಿ ಮಾಡ್ಕೊಬೇಕು. ಕೆಲವೊಂದು ಹಾಗೆ ಇದ್ದರೂ ಪರವಾಗಿಲ್ಲ, ಜಾಸ್ತಿ ಪೌಡರ್ ಮಾಡೋಕ್ಕೆ ಹೋಗಬೇಡಿ. ಈಗ ಅದನ್ನು ಪೌಡರ್ ಮಾಡಿಟ್ಕೊಂಡಿದ್ದಂಥ ಗೋಂಡಾ ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಗೆ ಕೊಬ್ಬರಿ, ದ್ರಾಕ್ಷಿ ಮತ್ತು ಗಸಗಸೆಯನ್ನು ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗಬೇಕಾಗತ್ತೆ. ಚಿಕ್ಕವರಿಂದ ದೊಡ್ಡವ್ರ ತನಕ ಪ್ರತಿಯೊಬ್ಬರು ತಿನ್ನಲೇಬೇಕಾದಂತಹ ಬರ್ಫಿ ಇದು. ಈಗ ಇದಕ್ಕೆ 1 ಟೀ ಸ್ಪೂನ್ ಏಲಕ್ಕಿ ಪುಡಿ, ಹಾಗೆ ಜಾಯಿಕಾಯಿನ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಈ ರೀತಿ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಇದು ಆಪ್ಷನಲ್, ನೀವು ಬೇಕಂದರೆ ಬಳಸಿ, ಇದ್ದರೆ ಬಳಸಿ, ಇದ್ದರೆ ಒಳ್ಳೆ ಘಮ ಕೊಡುತ್ತೆ ಇದು ಹಾಕೋದ್ರಿಂದ, ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. 1 ಟೀ ಸ್ಪೂನಷ್ಟು ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮೊದಲು ಮಿಕ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ ಒಂದು ಬಾಣಲಿಗೆ 1 ಕಪ್ನಷ್ಟು ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ಅದಕ್ಕೆ ಅರ್ಧ ಕಪ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಸಕ್ಕರೆನ ನಿಮಗೆ ಸ್ವೀಟ್ಗೆ ಅನುಸಾರವಾಗಿ ನೀವು ಸಕ್ಕರೆನ ಬಳಸ್ಬೋದು, ಕಡಿಮೆನೂ ಕೂಡ ಮಾಡ್ಕೊಬೋದು, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಯಾಕೆಂದರೆ 1 ಕಪ್ಪು ಸಾಕಾಗುತ್ತೆ. ನಾನು ತೊಗೊಂಡಿರೋಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸಲ್ಲೂ 1 ಕಪ್ನಷ್ಟು ಸಾಕಾಗೋಗುತ್ತೆ ಸಕ್ಕರೆ. ಜಾಸ್ತಿ ಆದರೆ ತುಂಬ ಹೆವಿ ಅನಿಸ್ಬಿಡುತ್ತೆ, ಬೇಕಿದ್ದರೆ ಕಡಿಮೆ ತೊಗೊಳ್ಳಿ. ಈಗ ನೋಡಿ, ಚೆನ್ನಾಗಿ ಕುದಿಬೇಕು. ಸಕ್ಕರೆನ ಚೆನ್ನಾಗಿ ಈ ರೀತಿ ಒಂದೆಳೆ ಪಾಕ ಅಲ್ಲ, ಜಸ್ಟ್ ಕರಗ್ಬಿಟ್ಟು ಈ ರೀತಿ ಅಂಟಬೇಕು. ಅಲ್ಲಿ ತನಕ ನೀವು ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಅದು ಅಂಟು ಬಂತು ಅಂತ ಅನಿಸಿದಾಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಈ ಮಿಕ್ಸ್ ಮಾಡ್ಕೊಂಡಿದ್ದಂತಹ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೋಬೇಕು. ನೀವು ಸ್ಟೌವ್ನ ಆಫ್ ಮಾಡಿಟ್ಟಿರಿ, ಈ ಹಂತದಲ್ಲಿ ಸ್ಟವ್ ಆನ್ ಇರಬಾರ್ದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನೀವು ಸ್ಟೌವ್ನ ಆನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ಟವ್ನ ಆನ್ ಮಾಡಿಕೊಂಡು ಮತ್ತೆ ಅದನ್ನು ಒಂದು 2ರಿಂದ 3 ನಿಮಿಷ ಈ ರೀತಿ ಫ್ರೈ ಮಾಡ್ಕೋತಾ ಹೋಗಿ. ಅದರಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ ಎಲ್ಲದು ಸೀಕೊಂಡು ಬರುತ್ತೆ. ತುಂಬ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಇಲ್ಲಾಂದರೆ ಬರ್ಫಿ ಕಲ್ಲಾಗ್ಬಿಡುತ್ತೆ. ನೋಡಿಕೊಂಡು ಈ ರೀತಿ ಬಾಣಲಿಯಿಂದ ಬಿಡ್ತಾ ಬರ್ತಾ ಇದೆ ಅಂತ ಅನ್ನಿಸ್ದಾಗ ನೀವು ತುಪ್ಪ ಸರ್ವ್ಕೊಂಡಿರುವಂತಹ ಒಂದು ಬೌಲ್ಗೆ ಇದನ್ನು ಹಾಕೋಬೇಕಾಗತ್ತೆ. ನಿಮಗೆ ಬರ್ಫಿ ಬೇಡ, ನಾನು ಉಂಡೆ ರೀತಿಲಿ ಮಾಡ್ಕೋತೀನಿ ಅಂತ ಏನಾದರೂ ಅನಿಸಿದ್ರೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಅದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡಿ. ನಂತರ ನೀವು ನಿಮಗೆ ಶೇಪಿಗೆ ಅನುಸಾರವಾಗಿ ದಪ್ಪದ ಬೇಕಾದರೆ ದಪ್ಪದ್ದು, ಚಿಕ್ಕದು ಬೇಕಾದರೆ ಚಿಕ್ಕ ಉಂಡೆಗಳನ್ನ ನೀವು ಮಾಡ್ಕೋತಾ ಹೋಗ್ಬೋದು. ಈಗ 3ರಿಂದ 4 ಅವರ್ ನಾನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ನಂತರ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ಪೀಸಸ್ ಆಗಿ. ಶೇಪ್ ಯಾವುದಾದ್ರೇನು ತಿನ್ನೋದು ಮುಖ್ಯ, ಉಂಡೆ ಆದ್ರಾಗಲಿ ಅಥವಾ ಬರ್ಫಿ ರೂಪದಲ್ಲಾಗಲಿ ದೇಹಕ್ಕೆ ಪೌಷ್ಟಿಕಾಂಶ ಹೋಗೋದು ಮುಖ್ಯ ಆಗುತ್ತೆ. ಹಾಗಾಗಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು ನೀವು ತಿನ್ಬೋದು. ತುಂಬ ಈಸಿಯಾಗಿರುವಂತಹ ರೆಸಿಪಿ, ಬಹಳ ಹೆಲ್ದಿ ಆಗಿರುವಂತಹ ರೆಸಿಪಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ಬರು ತಿನ್ಬೋದಾದಂತಹ ಸ್ವೀಟ್ ಇದು. ಈ ಒಂದು ರೆಸಿಪಿನ ನೀವು ಯಾವುದಾದ್ರೂ ಹಬ್ಬದಲ್ಲಾದರೂ ನೀವು ಮಾಡ್ಕೊಬೋದು, ಅಥವಾ ಮನೇಲಿ ಏನಾದರೂ ಬೇಕು ಅಂತ ಅನ್ನಿಸ್ದಾಗೆಲ್ಲ ನೀವು ಮಾಡ್ಕೊಬೋದು. ಇಂಥ ಹೆಲ್ದಿ ಆಗಿರುವಂತಹ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ರೆಸಿಪಿಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you.